Hi friends, welcome to my YouTube channel. ಮಾತೆರೆಗ್ಲ happy Sunday. ಇನಿ ಸಂಡೇ ಸ್ಪೆಷಲ್ ಇನಿ ದಾದ ಮನ್ಪುಗ ಪಂಡುದು ಎನ್ನಿದಿತ್ತೆ. ಅಪ್ಪಗನೆ ಎಂಕೊಂಜಿ ಫ್ಲ್ಯಾಶ್ ಆಂಡ್. ಇನಿ ನಮ್ಮನೆ ಇಲ್ಲಡ್ ಚಿಕನ್ ಗ್ರೀನ್ ಮಸಾಲ ಮಲ್ಪುಗ ಅಂದ್. ಐತ ಎಡಿಟ್ ನಮನ ಇಲ್ಲಡ್ ಬರ್ಸಲ ಬರೊಂದುಂಡು, ಒಂದ್ ಸೈಡ್ ಪೂಲ ಅರಲ್ದುಂಡು. ಮಾತಲ ಇನಿ ಫ್ರೆಶ್ ಫ್ರೆಶ್ ಆಯಿನಂಚಿನ ದಿನ. ಇನಿ ಸಂಡೇ, ಮಾತೆರ್ಲ ಇಲ್ಲಲ್ಲ ಇನಿ ಸ್ಪೆಷಲ್ ಆಯಿನ ಅಡಿಗೆ ಮಲ್ತೊಂದಿಪ್ಪೆರ್. ಅಂಚ ಯಾನ್ಲ ಇನಿ ಗ್ರೀನ್ ಮಸಾಲ ಮನ್ಪುಗ ಅಂದ್ ಪೂರ ರೆಡಿ ಮಲ್ತುದಿತ್ತೆ ತೂಲೆ. 10 ಮುಂಚಿ, 2 ಟೊಮೆಟೊ, ಅರ್ಧ ಶುಂಠಿ, ಒಂಜಿ ಕಂಡೆ ಬೆಳ್ಳುಳ್ಳಿ, ಬೊಕ್ಕ ಉಂದು ಅರ್ಧ ಕೊತ್ತಂಬರಿ, ಅರ್ಧ ಪುದೀನ. ಈತ್ ಬಗೆ ಪಾಡ್ದು ನಮ ಇತ್ತೆ ಮಿಕ್ಸಿಗ್ ಪೂರ ಪಾಡ್ದು ಗ್ರೈಂಡ್ ಮಂತೊಂಬರ್ಕ ಬಲೆ. ಇತ್ತೆ 10 ನಮ ಇಂಚ ಮುಂಚಿನ ಇಡೀ ಇಡೀ ಪಾಡ್ರಲ್ಲ, ಇಂಚ ಕಟ್ ಮಂತ್ ಪಾಡೊಡು. ಯಾನ್ ಐಕ್ ಒಂಜಿ ಸ್ಪೂನ್ ಮಂಜೊಲು, ಚೂರು ಪುಳಿ ಪೂರ ಪಾಡ್ದು ಇತ್ತೆ ಗ್ರೈಂಡ್ ಮನ್ಪೆರೆ ರೆಡಿ ಮಂತೊಂದುಲ್ಲೆ. ಐಕ್ ಒಂಜಿ ಗ್ಲಾಸ್ ದಾತ್ ನೀರು ಪಾಡೊಡು. ಒಂಜಿ ಅರ್ಧ ಗ್ಲಾಸ್ ಯಾವು ಮಲ್ಲ ಗ್ಲಾಸ್ಡ್. ಬೊಕ್ಕ ಒಂಚೂರು ತಾರಾಯಿ ಪೆರೆದಿನ ನೆನ್ನ್ ಪೂರ ಪಾಡ್ದು ಇತ್ತೆ ನಮನ ಇನಿ ಗ್ರೀನ್ ಮಸಾಲ ಕಜಿಪುಗು ಗ್ರೈಂಡ್ ಮಂತೊಂಬರ್ಕತೆ ಬಲೆ. ನಮ ಇತ್ತೆ ಗ್ರೈಂಡ್ ಮಂತುದಾನ್ ಫ್ರೆಂಡ್ಸ್. ನಮ ಇತ್ತೆ ನೆನ್ನ್ ಗ್ರೈಂಡ್ ಮಂತಿನ ಸೈಡ್ ದೀಕ. ನಮ ಇತ್ತೆ ಕೋರಿಗ್ ಒಂಚೂರು ಮಸಾಲೆ ಒಂಜಿ ಮನ್ಪುಗ. ನೆಕ್ಕ್ ಇತ್ತೆ ಯಾನ್ ಅರ್ಧ ಲಿಂಬೆ ಪುಳಿ ಪಾಡ್ಯೆ, ಒಂಜಿ ಸ್ಪೂನ್ ದಾತ್ ಮಂಜೊಲ್ ಪಾಡ್ಯೆ, ಬೊಕ್ಕ ನೆಕ್ಕ್ ಅರ್ಧ ಸ್ಪೂನ್ ದಾತ್ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಬೊಕ್ಕ ನಮ ನೆಕ್ಕ್ ಒಂಚೂರು ಬಾಪತ್ ಪೊಡಿ ಪಾಡೊಡು. ಬಾಪತ್ ಪೊಡಿ ಪಾಡ್ದಾಯಿನಿ ಒಂಚೂರು ಪುದೀನ ಇತ್ತುಂಡ ಪಜ್ಜಿ ಪುದೀನ ಪಾಡ್ದು, ಬೊಕ್ಕ ಒಂಚೂರು ಮುಂಚಿದ ಪೊಡಿ ಪಾಡ್ದು, ಉಂದೊಂಜಿ ಕಾಲು ಸ್ಪೂನ್ ದಾತ್ ಮುಂಚಿದ ಪೊಡಿ ಪಾಡ್ಯೆ. ಬೊಕ್ಕ ಒಂಚೂರು ಅರ್ಧ ಸ್ಪೂನ್ ಕಾಲು ಸ್ಪೂನ್ ದಾತ್ ಉಪ್ಪು ಪಾಡ್ದು ನೆನ್ನ್ ಒಂಜಿ ಮಿಕ್ಸ್ ಮಂತುದು ಐಡ್ದೊಕ್ಕ ನಮ ಒಂಜಿ ಎಲ್ಯ ಕಪ್ಪುಡು ಅರ್ಧ ಕಪ್ಪು ಮೊಸರು ಪಾಡ್ಗ.
ಉಂದೆ ಪಾಡೊಂದುಲ್ಲೆ. ಯಾನ್ ಒಂಜಿ ಅರ್ಧ ಅಂದಾಜಿಗ್ ಪಾಡೊಂದುಲ್ಲೆ. ಪಂಡ ಎಲ್ಯ ಕಪ್ಪು ಗೊತ್ತುಂಡತೆ ನಮ್ಮ ಇಡ್ಲಿದ ಗಿಂಡಲ್ ಪೂರ ಇಪ್ಪುನ ಆಟ ಐಟ್. ಇತ್ತೆ ನಮ ನೆನ್ನ್ ಅಂಚನೆ ಮ್ಯಾರಿನೇಟ್ ಆಯೆರೆ ದೀದ್ ಬುಡ್ಕ. ಅವೊಂಜಿ 10 15 ನಿಮಿಷ ದೀಕ ಅಂಚ ಸೈಡ್. ಇತ್ತೆ ನಮ್ಮ ಪ್ಯಾನ್ ಬೆಚ್ಚಾರೆ ದೀತ. ಬೆಚ್ಚಾದ್ ಇತ್ತೆ ಅವು ನಮ್ಮ ಮಸಾಲೆ ರೆಡಿ ಮಂತೊಂದಿತ್ತದೆ. ಐನ್ ಬೊಕ್ಕ ನಮ ನೆಕ್ಕ್ ಪಾಡ್ರುಂಡು. ನಮ ಇತ್ತೆ ಉಂದು ಎಣ್ಣೆ ಬೆಚ್ಚ ಆತುಂಡು. 2 ಸ್ಪೂನ್ ದಾತ್ ಎಣ್ಣೆ ಪಾಡ್ಯೆ. ಬೊಕ್ಕ ಒಂಜಿ ಒಂಜಿ ನೀರುಳ್ಳಿ ಕಟ್ ಮಲ್ತೊಂದು ಪಾಡ್ಯೆ. ಪಾಡ್ದು ಐತೊಟ್ಟಿಗೆ ಯಾನ್ ಶುಂಠಿ ಕಾಯಿ ಮುಂಚಿಲ ಪಾಡ್ಯೆ. ದಾಯೆ ಪಂಡ ಒಂಜಿ ಎಡ್ಡೆ ಫ್ಲೇವರ್ ಕೊರ್ಪುಂಡು. ಎಡ್ಡೆ ಫ್ಲೇವರ್ ಪಂಡ ಸಖತ್ತಾಯಿನ ಫ್ಲೇವರ್ ಕೊರ್ಪುಂಡು. ನಮನ ಈ ಮಟನ್ ಕಜ್ಕುಗು ಪೂರ ವಾ ರೀತಿ ಮಸಾಲೆ ಪಾಡುವರ್ತುಂಡು ಆ ಥರ ಬರ್ಪುಂಡು. ಪಂಡ ನಮಕೊಂದು ಕೋರಿ ತಿನ್ನೊಂದು ಅನಿಸುನೇ ಇಜ್ಜಿ, ಅಂಚ ಫ್ಲೇವರ್ ಬರ್ಪುಂಡು. ಪಂಡ ನಮ ಮಟನ್ ತಿನ್ನ ಲೆಕ್ಕನೆ ಆಪುಂಡು. ಅಂಚ ಯಾನ್ ಚಿಕನ್ಗ್ ಒಂಜಿ ಮಟನ್ದ ಗ್ರೇವಿ ಮಲ್ತ್ ಪಾಡ್ಗ ಪಂದ್, ಗ್ರೀನ್ ಮಲ್ತುದು ಗ್ರೀನ್ ಗ್ರೇವಿ ಮಲ್ತ್ ಪಾಡ್ಗ ಪಂಡುದು ಯಾನ್ ಪ್ರಿಪೇರ್ ಮಲ್ತೆ. ಅಂಚ ಐತ ಐಡಿಯಾ ಉಂದು ಮಾತ್ರ ಸಖತ್ತಾದ್ ಬೈದುಂಡು ಮಾತ್ರ ಫ್ರೆಂಡ್ಸ್. ನಿಕುಲ ಟ್ರೈ ಮಲ್ಪುಲೆ. ಯಾನ್ ನಿಕ್ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಯೆ ಫ್ರೆಂಡ್ಸ್. ಉಂದು ಪೂರ ಮಿಕ್ಸ್ ಮಲ್ತುದು ಇಂಚ ದೀವೊಡು. ನಮ ಆತ್ ಪೊರ್ತಾನಗ ಒಂಚೂರು ಹದ ಬೇಯೊಂದು ಬನ್ನಗ ಉಂಡತೆ ನಮ ನೆಕ್ಕ್ ಒಂಜಿ ಸ್ಪೂನ್ ದಾತ್ ತುಪ್ಪ ಪಾಡೊಡು. ತುಪ್ಪ ಪಂಡ ಯಾನ್ ನೆಟ್ಟೆ ಕೈಟೆ ಉಂದೆಟೆ ಪಾಡ್ಯೆ ಅಂದಾಜಿ. ಪಂಡ ಎಂಕ್ಲೆ ಅಂದಾಜಿ ಗೊತ್ತಾಪುಂಡು. ಐಕ್ ಯಾನ್ ಒಂಜಿ ಸ್ಪೂನ್ ದಾತೆ ಪಾಡ್ಯೆ ನೆಕ್ಕ್. ತುಪ್ಪ ಪಾಡ್ನಂತು ಮಸ್ತ್ ಎಡ್ಡೆ ಫ್ಲೇವರ್ ಕೊರ್ಪುಂಡು. ಐಕೋಸ್ಕರ ಯಾನ್ ತುಪ್ಪ ಪಾಡ್ಯೆ. ತುಪ್ಪ ಪಾಡ್ದಿತ್ತೆ ಒಂಚೂರು ಅಂದಾಜು ಕೆಂಪು ಕಲರ್ ಬರೊಡು. ಕೆಂಪು ಕಲರ್ ಬತ್ತುದು ಆಯಿ ಬೆರಿಕ್ ನಮ ಈ ಮಿಕ್ಸ್ ಮಂತಿತ್ತಿನ ಮಸಾಲೆ ಮಿಕ್ಸ್ ಮಂತಿತ್ತಿನ ಕೋರಿನ್ ನೆಕ್ಕ್ ನಮ ನೀರುಳ್ಳಿ ಫ್ರೈ ಪಾಡೊಡು. ಪಾಡ್ದು ಒಂಜಿ 5 ನಿಮಿಷ ಐತೆ ಬೇಯರೆ ಬುಡೊಡು. 5 ನಿಮಿಷ ಬೇಯ್ತುದಾಯಿನಿ ಮಿಕ್ಸ್ ಮಂತುದು ಮಿಕ್ಸ್ ಮಂತುದು ಇತ್ತೆ ಬೇಯ್ತುದಾಯಿನಿ ದಾದ ಮಲ್ಪೊಡು, ನಮ್ಮ ನಮ್ಮ ಗ್ರೀನ್ ಮಸಾಲೆ ಕಡೆದಿತ್ತತೆ ಐನ್ಲ ನೆಕ್ಕ್ ಪಾಡ್ದು ಮಿಕ್ಸ್ ಮಲ್ತುದು ಒಟ್ಟಿಗೆ ಬೇಯರೆ ದೀವೊಡು. ಪಂಡ ಕೋರಿಲ ಮಸಾಲೆಲ ಒಟ್ಟಿಗೆ ಬೇಯ್ತುಂಡ ಪಂಡ ನಮಕ್ ಮಸಾಲೆ ಐಕೆ ಒಯ್ತೊಂಡು ಗೊತ್ತಾನೆ. ಪಂಡ ಯಾನ್ ಕೋರಿಗೆ ಆಲ್ರೆಡಿ ಮಿಕ್ಸ್ ಮಂತುದು ದೀತೆ ಮಸಾಲೆ ಪೂರ ಕೆಲವು. ಐತೆ ಉಂದೊಂಜಿ ಮಸಾಲೆ ಒಯ್ತಂದು ನಮಕ್ ಬಾಕಿ ಟೈಮ್ ಕೆಲವರೆಗ್ ಇತ್ತೆ ನಮ ಅಡಿಗೆ ಪೂರ ಮನ್ಪ ಮಂತುದಾನಗ ಅವು ಮಸಾಲೆ ಸುಮಾರು ಪೊರ್ತಾಯಗ ಕೋರಿ ಬೇಯ್ಪುನ ಅಂಚ ಪೂರ ಇಜ್ಜಿ. ಉಂದು ಆಂಡ ಒಟ್ಟಿಗೆ ಒಯ್ಪರೆಲ ಒಯ್ಪುಂಡು, ಒಟ್ಟಿಗೆ ಬೇಯರೆಲ ಬೇಯ್ಪುಂಡು. ಅಂಚ ಕೋರಿಲ ಮಸಾಲೆಲ ಒಟ್ಟಿಗೆ ಬೇಯರೆ ದೀಂಡ ಸಖತ್. ಆಂಡ ಟೈಸನ್ ಕೋರಿಡ್ ಅಂಚ ಬೇಯ್ಪುಜಿ. ದಾಯೆ ಪಂಡ ಮಸ್ತ್ ಪೊರ್ತು ಟೈಮ್ ದೆತ್ತೊಂಡು. ಉಂದು ನಮನ ಬಾಯ್ಲರ್ ಕೋರಿ ಐನೆರ್ದಾವರ ರಪ್ಪ ಬೇಯ್ಪುಂಡು. ಪಂಡ ಮಸಾಲೆಲ ಲಾಯ್ಕ್ ಒಯ್ಪುಂಡು. ಯಾನ್ ಒಂಜಿ ಸ್ಪೂನ್ ದಾತ್ ಉಪ್ಪು ಪಾಡ್ಯೆ ನೆಕ್ಕ್. ನಮ ಇತ್ತೆ ನೆನ್ನೊಂಜಿ 10ರ್ದ್ 20 ನಿಮಿಷ ಬೇಯರೆ ದೀವೊಡು. ದಾಯೆ ಪಂಡ ಕೋರಿಲ ಒಟ್ಟಿಗೆ ಬೇಯೊಡು ಅತೆ. ಇಜ್ಜಿಂಡ ಅರೆಪಂಡ ಸಪ್ರೇಟ್ ಆಂಡ ಬೇಯ್ಪದ್ ಕೊದ್ಯರೆ ದೀಯರೆ ಆಪುಂಡು. ಇತ್ತೆ ನಮ ಉಂದು ಅರೆ ಕೋರಿ ಬೇಯರೆ ದೀಕ.
ಆಲ್ರೆಡಿ ನಮನ ಚೂರು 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 ಅಂದಾಜ್ ಕೋರಿದ ಗ್ರೇವಿ ರೆಡಿ ಆವೊಂದು ಬತ್ತುಂತುಲೆ. ನಮನ ಕೋರಿದ ಗ್ರೇವಿ ರೆಡಿ ರೆಡಿ ಆವೊಂದು ಬತ್ತುಂಡು. ಎಂಕ್ ಮಾತ್ರ ನೆಯ್ತ ಪೊಡಿದ ಪ್ಲೇಟಿಗೆ ಪಾಡ್ದು ತಿನ್ಪೆ ಅನ್ಪಂಡ ಅಂಚ ಫ್ಲೇವರ್ ಘಮ ಘಮ ಅಂದ್ ಬರೊಂದುಂಡು. ಪಂಡ ಐಟ್ ಪುದೀನದ ಸ್ಮೆಲ್ ಕೇನ್ನಗ ಮಸ್ತ್ ಗ್ರೇವಿ ಆಪುಂಡು ನಮಕ್ ತಿಂತ ತಿಂತ. ಅಂಚ ಇತ್ತೆ ಟೇಸ್ಟ್ ತೂಯೆ ಉಪ್ಪು ಪೂರ ಕರೆಕ್ಟ್ ಉಂಡಾ ತೂದು ನಮ ಅಂದಾಜಿಗ್ ಮನ್ಪೊಡು. ನಮನ ಗ್ರೀನ್ ಮಸಾಲ ಕಜ್ಪು ರೆಡಿ ಆಂಡ್. ಐತೆ ಎಡಿಟ್ ನಮನ ಜಾಲ್ಡ್ ಒರಿ ಬತ್ತುದು ಡೈಲಿ ಬರ್ಪೆ ಡೈಲಿ ಗೆಸ್ಟ್ ಅಂದತ್ತೆ ಡೈಲಿ ಇಲ್ಲದ ಲೆಕ್ಕನೆ. ಅಂಚ ಇತ್ತೆ ಆಯ್ಗ್ ಒಂಚೂರು ಅರಿ ಪಾಡ್ದಿತ್ತೆ ತಿನೋ. ಓಕೆ ಫ್ರೆಂಡ್ಸ್, ನಮ ನನ ನೆಕ್ಸ್ಟ್ ವೀಡಿಯೋಡ್ ಭೇಟಿ ಆಕ. ದಾಯೆ ಪಂಡ ನನ ನೆಕ್ಸ್ಟ್ ವೀಡಿಯೋಡ್ ನಿಕ್ಲೆಗ್ ಸರ್ಪ್ರೈಸ್ ಆಯಿನಂಚಿನ ವೀಡಿಯೋ ಮಂತೊಂದುಲ್ಲೆ. ಅವು ದಾದ ಪಂಡ ಚಿಕನ್ ದಾನೆ ಒಂಜಿ ಸ್ಪೆಷಲ್ ಆಯಿನ ವೀಡಿಯೋ ಮಂತೊಂದುಲ್ಲೆ. ನನ ನೆಕ್ಸ್ಟ್ ವೀಡಿಯೋಡ್ ಭೇಟಿ ಆಕ. Thank you, bye.